ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೋತೇನೆ. Aradhya Uttar karnataka ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ರೀ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ದಯವಿಟ್ಟು. ಇದು ಇವತ್ತಿಂದ ರಂಗೋಲಿ ಐತ್ರಿ. ಮಂಗಳವಾರದ್ರಿ ಇದು ಮಂಗಳವಾರದ ವಿಡಿಯೋ ಐತಿ. ಮಂಗಳವಾರ ನಮ್ಮ ಮನ್ಯಾಗ ಮುತ್ತೈದೆಯರನ್ನ ಪೂಜೆ ಮಾಡೋದಿತ್ತು ರೀ. ಒಂದು 14 ಮುತ್ತೈದೆಯರನ್ನ ಪೂಜೆ ಮಾಡೋದಿತ್ತು. ಹೀಗಾಗಿ ಎಲ್ಲ ಕಾರ್ಯಕ್ರಮ ನಡೆದೈತ್ರಿ. ದೇವ್ರದ ಕಾರ್ಯಕ್ರಮ ಇತ್ತು ಮನ್ಯಾಗ. ಮುತ್ತೈದೆಯರನ್ನ ಶ್ರಾವಣದಾಗ ನಾವು ಉಡಿ ತುಂಬ್ತೇವ್ರಿ. ಉಡಿ ತುಂಬಿದಾದ ನಂತರ ಊಟಕ್ಕಂಥೇಳಿ ಬಜ್ಜಿ, ಹೋಳ್ಗೆ ಮತ್ತು ಅನ್ನ, ಸಾರು, ವಡಿ ಹೀಗೆಲ್ಲ ಐಟಮ್ಸ ಮಾಡಿದೇವ್ರಿ. ಮುತ್ತೈದೆಯರ ಮನ್ಯಾಗಿನವ್ರ ಮತ್ತು ಗುರುತಿನವ್ರ ಅಂತ ಹೇಳಿ ಹಿಂಗೆಲ್ಲರೂ ಸೇರಿ ಒಂದು 30-35 ಜನರದ ಅಡುಗೆ ಮಾಡೋದಿತ್ತು ರೀ. ಹೋಳಿಗೆ ಅದು ನಮ್ಮ ಅತ್ತೆಯವ್ರು ಮಾಡಿರ್ರಿ. ಮತ್ತು ಉಳ್ಕಿದ್ದೆಲ್ಲ ಅನ್ನ, ಸಾರು, ಹಿಂಗೆ ಬಜ್ಜಿ, ವಡೆ, ಬೆಂಡೆಕಾಯಿ ಪಲ್ಯ ಇವೆಲ್ಲ ನಾನು ಮಾಡೀನಿ ರೀ. ಒಂದು 35 ಜನಕ್ಕೆ ಆಗುವಷ್ಟು ನೋಡಿರಿ. ನಾ ಎಣ್ಣೆಗ ಬಜ್ಜಿ ಬಿಡಾಕತ್ತಿದ್ದೇನೆ. ಅಡುಗೆ ಎಲ್ಲ ಮಾಡಿದ ನಂತರ ರೀ, ಅಡುಗೆ ಮಾಡಿದ್ದನ್ನೆಲ್ಲ ನಾವು ದೇವ್ರ ಮುಂದೆ ಇಟ್ಟು ಸಂಜೆ ಮುಂದೆ ಮುತ್ತೈದೆಯರು ಬಂದ ಮೇಲೆ ಅವ್ರನ್ನ ಪೂಜೆ ಮಾಡಿ ಎಲ್ಲರೂ ಊಟ ಮಾಡಿದ್ವಿ ರೀ. ಒಂದು ಅರ್ಧ ಜನ ಊಟ ಮಾಡಿದ ಮೇಲೆ ನಾನು ಈ ವಿಡಿಯೋ ಮಾಡ್ಕೊಂಡ್ರಿ ನೋಡಿರಿ. ಬಜ್ಜಿ ಇವಾಗ ಗುಗ್ರಿ ಅಂತ ಹೇಳ್ತಾರೆ ರೀ. ಎಲ್ಲ ಕಾಳು ಮಿಕ್ಸ್ ಮಾಡಿ ಕುದಿಸಿ ದೇವರಿಗೆ ನಿವೇದಿ ಇಡ್ಬೇಕು ರೀ. ಇಲ್ಲೇ ಎಡೆ ತುಂಬಿ ಇಟ್ಟೇವು ನೋಡಿರಿ ದೇವರಿಗೆ. ಐದೈದು ಹೋಳ್ಗಿದ ಎಡೆ ಇಡ್ಬೇಕು ರೀ ನಾವು. ಈ ಹೋಳ್ಗೆ ಎಣ್ಣೆ ಹೋಳ್ಗೆ ಅದಾವೆ ರೀ. ಎಣ್ಣೆ ಹಚ್ಚೆ ಮಾಡಿದ್ದು ಹೋಳ್ಗೆ ಇದಾವು ನೋಡಿರಿ. ಬುಟ್ಟಿ ತುಂಬ ಹೋಳ್ಗೆ ಮಾಡಿಟ್ಟೇವಿ. ಇವ ವಡಿ ರೀ. ಅರ್ಧ ಜನ ಎಲ್ಲ ಊಟ ಮಾಡಿದ್ಮೇಲೆ ತಕ್ಕೊಂಡಿರಿ ನಾನು ಈ ವಿಡಿಯೋ. ಇಲ್ಲೇ ಬೆಂಡೆಕಾಯಿ ಪಲ್ಯ ಮತ್ತು ಪಲ್ಯ ಐತ್ರಿ ಒಂಥರದ್ದು ನೋಡಿರಿ. ಎಡೆ ಮಾಡಿ ಇಟ್ಟೈತಿ ದೇವರಿಗೆ. ಇದು ನಮ್ದು ಜಗಲಿ ರೀ, ಜಗಲಿ ಮನೆ, ದೇವ್ರ ಮನೆ. ಮೊದಲಿಂದ ಸ್ಟೈಲ್ನಾಗ ಕಟ್ಟಿದ್ದು, ಸ್ಟೆಪ್ ಬೈ ಸ್ಟೆಪ್ ಕಟ್ಟಿ ಅದಾವ್ರಿ. ಇದು ನನ್ನ ಮೈದಂದ ಪುಟ್ಟ ಮಗು ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ರೀ. ಇವತ್ತಿಂದ ಭಾಳ ಚಿಕ್ಕ ವಿಡಿಯೋ ಐತ್ರಿ ಅದು. ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು Aradhya Uttar karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ.